ಏನು ಪಹಲ್ಗಾಮಲ್ಲಿ ಒಂದು ದಾಳಿ ನಡೆಯುತ್ತಲ್ಲ, ಆ ದಾಳಿಯ ದಾಳಿಕೋರರು ಉಗ್ರರು ಇಲ್ಲೇ ಪಹಲ್ಗಾಮ್ ಅಂದರೆ ಭಾರತದಲ್ಲೇ ಇದೆ, ಅಂದರೆ ಭಾರತದ ಗಡಿ ಭಾಗದಲ್ಲೇ ಇದ್ದಾರೆ ಎನ್ನುವಂತಹ ವರದಿಯನ್ನು N I A ಕೊಟ್ಟಿದೆ. ಇಪ್ಪತ್ತೆರಡನೇ ತಾರೀಕು ಭೀಕರ ಪಹಲ್ಗಾಮ್ ನರಮೇಧದ ಬಳಿಕ ಬಿಲ ಸೇರಿರುವಂತಹ ಉಗ್ರರ ಹುಡುಕಾಟಕ್ಕೆ ಭದ್ರತಾ ಪಡೆಗಳು ಭಾರೀ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾವೆ. ಈಗಾಗಲೇ ಈ ಒಂದು ಉಗ್ರರ ಅಟ್ಟಹಾಸ ನಡೆದು, ಅಂದರೆ ಭಯೋತ್ಪಾದಕ ಕೃತ್ಯ ನಡೆದು ಇವತ್ತಿಗೆ ಹನ್ನೊಂದು ದಿನ. ಈಗಲೂ ಕೂಡ ಉಗ್ರರು ಉಗ್ರರ ಹೆಣಗಳು, ಉಗ್ರರ ಏನಂತಂದರೆ ಮುನ್ಸೂಚನೆಗಳು ಸಿಗ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ N I A ತೀವ್ರ ವಿಚಾರಣೆಯ ಮತ್ತು ತೀವ್ರ ತೀವ್ರ ಕಟ್ಟೆಚ್ಚರವನ್ನು ಕಾರ್ಯಾಚರಣೆಯನ್ನು ನಡೆಸಿದೆ. ಈ ನಡುವೆ ಘಟನೆ ಬಳಿಕ ಪರಾರಿಯಾಗಿರುವಂತಹ ಉಗ್ರರು ಕಣಿವೆ ರಾಜ್ಯದಲ್ಲಿ ಉಗ್ರ ಚಟುವಟಿಕೆಗಳಿಗೆ ಖ್ಯಾತಿ ಹೊಂದಿರುವಂತಹ ದಕ್ಷಿಣದ ಕಾಶ್ಮೀರದ ಪಹಲ್ಗಾಮ್ನ ಅರಣ್ಯದಲ್ಲೇ ಅಡಗಿ ಕೂತಿರುವ ಸಾಧ್ಯತೆ ಇದೆ ಅಂತ N I A ಕಾರ್ಯಾಚರಣೆಯಲ್ಲಿ ಹೇಳಿದೆ. ಈಗಾಗಲೇ ಈ ಮಾಹಿತಿಯನ್ನು ಹೊರಹಾಕುವಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಯಶಸ್ವಿಯಾಗಿದೆ. ಅಂದರೆ ಭಾರತ ಅಂದರೆ ಪಾಕಿಸ್ತಾನ ಬಾರ್ಡರ್ನ ಕ್ರಾಸ್ ಮಾಡಿ ಪಾಕಿಸ್ತಾನದೊಳಗಡೆ ಹೋಗಿದ್ದಿದ್ರೆ ಓ ಇವರು ಪಾಕಿಸ್ತಾನಕ್ಕೆ ಹೋಗಿದಾರಪ್ಪ ಅಂತ ಒಂದು ಅಂದಾಜು ಸಿಗ್ತಾ ಇತ್ತು. ಆದರೆ ದಿಢೀರನೆ ಇಪ್ಪತ್ತೆರಡನೇ ತಾರೀಕು ಎರಡು ಒಂದು ಎರಡು ಮೂವತ್ತರ ಸುಮಾರಿಗೆ ಈ ಭಯೋತ್ಪಾದಕ ಕೃತ್ಯ ಆಗುತ್ತಲ್ಲ, ಈ ನರಮೇಧ ಆದ ನಂತರ ನಾಲ್ಕು ಐದು ಉಗ್ರರು ಪಾಕಿಸ್ತಾನ ಬಾರ್ಡರ್ ಕ್ರಾಸ್ ಮಾಡೋದಕ್ಕೆ ಆದ ಹೋಗ್ತಾ ಇದ್ರು. ಆದರೆ ಅವ್ರಿಗೆ ಆಗಲಿಲ್ಲ. ಯಾಕಂತಂದರೆ ಭಾರತೀಯ ಸೇನೆಯವರು ಅವರನ್ನೆಲ್ಲ ಎಲ್ಲ ಗಡಿಗಳನ್ನು ಮುಚ್ಚಿಬಿಟ್ರು. ಸೊ ಹೀಗಾಗಿ ಆ ನಾಲ್ಕು ಉಗ್ರರು, ನಾಲ್ಕೈದು ಏನು ಉಗ್ರರು ಇದ್ದಾರಲ್ಲ, ಇನ್ನೂ ಗೊತ್ತಿಲ್ಲ ನಾಲ್ಕಂತ ಹೇಳಿದ್ದಾರೆ. ಆ ನಾಲ್ಕೈದು ಉಗ್ರರು ಈಗಲೂ ಕೂಡ ದಕ್ಷಿಣ ಕಾಶ್ಮೀರದ ಅರಣ್ಯ ಪ್ರದೇಶದಲ್ಲಿ ಅವಿತು ಕೂತಿದ್ದಾರೆ. ಕ ಭಾರತ ಮತ್ತು ಪಾಕಿಸ್ತಾನ ಬಾರ್ಡರ್ನ ಕ್ರಾಸ್ ಮಾಡಿಲ್ಲ. ಆದರೆ ಈ ಬಂಕರ್ ಎಲ್ಲಿದೆ ಅನ್ನೋದು ಈಗ N I A ತನಿಖೆ ಮತ್ತು N I A ಕಾರ್ಯಾಚರಣೆಯನ್ನು ನಡೆಸಿದೆ. ಆ ಆ ಉಗ್ರರು ಏನು ಮಾಡಿದ್ರು ಅಂತಂದರೆ ಒಂದು ಸ್ಥಳವನ್ನು ಇದು ಆಪ್ಷನ್ ಆಗಿ ಇಟ್ಕೊಂಡಿದ್ರಂತೆ. ಸಪೋಸ್ ಏನಾದರೂ ನಾವು ಪಾಕಿಸ್ತಾನಕ್ಕೆ ಹೋಗಲಿಲ್ಲ ಅಂತಂದರೆ ಈ ಗಡಿಯಲ್ಲಿ ನಾವು ಈ ಒಂದು ಬಂಕರಲ್ಲಿ ಕೂತ್ಕೊಳ್ಳೋಣ ಅಂತ ಆಪ್ಷನ್ ಆಗಿ ಇಟ್ಟಿದ್ರಂತೆ. ಮೊದಲೇ ಆಹಾರ ಸಾಮಗ್ರಿಗಳನ್ನೆಲ್ಲ ಕರೆಕ್ಟಾಗಿ ಅಲ್ಲಿ ಇಟ್ಕೊಂಡಿದ್ರಂತೆ. ಆಹಾರ ಸಾಮಗ್ರಿಗಳಾದ ನಂತರ, ನೀರಿನ ವ್ಯವಸ್ಥೆಯಲ್ಲಿ ಮುಗಿದ ನಂತರ ಏನು ಮಾಡ್ತಾರೆ? ಹನ್ನೊಂದು ದಿನ ಆಯಿತು, ಒಂದು ಹಬ್ಬಬ್ಬ ಅಂತಂದರೆ ಒಂದು ಹದಿನೈದು ದಿನಕ್ಕಾಗುವಷ್ಟು ಆಹಾರ ಆಹಾರ ಮತ್ತು ಸಾಮಗ್ರಿಗಳನ್ನು ಇಟ್ಕೊಂಡಿರ್ತಾರೆ. ಅದಾದ ನಂತರ ಏನು ಮಾಡ್ತಾರೆ? ಅಫ್ಕೋರ್ಸ್ ಬಿಲದಲ್ಲಿ ಅವಿತು ಕುಳಿತಂತಹ ಈ ಹೆಗ್ಗಣ ಇದೆಯಲ್ಲ, ಈ ಹೆಗ್ಗಣಗಳು ವಿಷಪೂರಿತ ಜನ ಪಾಕಿಸ್ತಾನಿ ಉಗ್ರರು ಹೊರಗಡೆ ಬಂದ ತಕ್ಷಣ ಫಸ್ಟ್ ಕೆಲಸ ಮಾಡೋದು ಇವರನ್ನು ಹೊಡೆದು ಹೊಡೆದುರುಳಿಸಬೇಕು. ಯಾಕಂತಂದರೆ ಅಮಾಯಕರನ್ನು ಬಲಿ ಪಡೆದಿದ್ದಾರಲ್ಲ. ಸೊ ಹೀಗೆ ಆಮೇಲೆ ಬೈಸರ್ ಬೈಸರನ್ ಜೊತೆಗೆ ಇನ್ನೂ ಕೂಡ ಮೂರು ಪ್ರದೇಶಗಳ ಪ್ರದೇಶಗಳನ್ನು ಪರಿಶೀಲನೆ ಮಾಡಿದ್ರಂತೆ ಉಗ್ರರು. ಪಹಲ್ಗಾಮ್ ದಾಳಿಯ ದಾಳಿಗೂ ಮುನ್ನ ಭಯೋತ್ಪಾದಕರು ಎರಡು ದಿನಗಳ ಹಿಂದೆ ಬೈಸರನ್ ಕಣಿವೆ ಜೊತೆಗೂ ಇನ್ನೂ ಮೂರ್ನಾಲ್ಕು ಸ್ಥಳಗಳನ್ನು ದಾಳಿ ಮಾಡುವಂತಹ ಸಂಚನ್ನು ರೂಪಿಸಿದ್ರಂತೆ. ಆದರೆ ಅದು ವಿಫಲವಾಗಿತ್ತು ಅಂತ N I A ತನಿಖೆಯಲ್ಲಿ ಹೇಳಿದೆ. ಬರೀ ಇದಷ್ಟೇ ಅಲ್ಲ, ಪಹಲ್ಗಾಮ್ ಅಷ್ಟೇ ಅಲ್ಲ, ಇದಕ್ಕಿಂತ ಮುಂಚೆ ಇದಾದ ನಂತರ ಇನ್ನು ಮೂರು ಮೂರು ಕಡೆಯಲ್ಲಿ ನರಮೇಧ ಮಾಡುವಂತಹ ಮಾಡೋದಕ್ಕೆ ಸ್ಕೆಚ್ ಹಾಕೊಂಡಿದ್ರಂತೆ ಇದೇ ಉಗ್ರರು. ಆದರೆ ಅದು ಆಗಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ರಂತಂದರೆ ಓಡೋದಕ್ಕೆ ಓಡ್ ಹೋಗೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಭಾರತ ಬಾರ್ಡರ್ನ ಕ್ರಾಸ್ ಮಾಡೋದಕ್ಕೆ ಆಗಿಲ್ಲ.
ಸೊ ಹೀಗಾಗಿ ಪಹಲ್ಗಾಮ್ ದಾಳಿ ದಾಳಿಯನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ಕಟ್ ಅಂದರೆ ಈಗಾಗಲೇ ಏನಂತಂದರೆ ಎರಡು ಸಾವಿರಕ್ಕೂ ಹೆಚ್ಚು ಜನರನ್ನು ತನಿಖೆಗೆ ಮತ್ತು ವಿಚಾರಣೆಗೆ ಒಳಪಡಿಸಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ರಾಷ್ಟ್ರೀಯ ತನಿಖಾ ಎನ್ I A ಏನಂತಂದರೆ ವಿಚಾರಣೆಯನ್ನು ಮಾಡ್ತಾ ಇದೆ.